ನಮ್ಮ ಮೈಸೂರು ಜಿಲ್ಲಾ ಹಾಲು ಕೂಟದ ಮಾಜಿ ಅಧ್ಯಕ್ಷರು ಹಿರಿಯ ನಿರ್ದೇಶಕರಾದಂತಹ ಸೋಮಶೇಖರ್ ಅವರೇ ಅದೇ ರೀತಿ ಮಾಜಿ ಅಧ್ಯಕ್ಷರಾದಂತಹ ಮಹೇಶ್ನ ಅವರೇ ಓಂಪ್ರಕಾಶನ ಅವರೇ ಉಮಾಶಂಕರನವರೇ ಸದಾನಂದನ ಅವರೇ ಹಿರಿಯ ನಿರ್ದೇಶಕರಾದಂತಹ ದಾಸಾಯಣಿ ಬಸವರಾಜಪ್ಪ ಅವರೇ ಶಿವಗಾಮಿ ಅಕ್ಕ ಅವರೇ ಲೀಲಾ ಅಕ್ಕ ಅವರೇ ಮಲ್ಲಿಕಾ ಮೇಡಮ್ ಅವರೇ ಹಾಗೂ ನಮ್ಮ ಮೈಬೋಲ್ನ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಮತ್ತು ನಮ್ಮ ಒಕ್ಕೂಟದ ಅಧಿಕೃತ ಎಲ್ಲ ಮಾರಾಟಗಾರ ಬಂಧುಗಳೇ ಇವತ್ತು ಭಾಳ ಪ್ರಮುಖವಾಗಿ ಇವತ್ತಿನ ದಿನ ನಮ್ಮ ಕೆ ಎನ್ ಎಫ್ನ ಉತ್ಪನ್ನಗಳಾದಂತಹ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟನ್ನು ಇವತ್ತು ಮೈಸೂರು ನಗರ ಮತ್ತು ಜಿಲ್ಲೆಗೆ ಇವತ್ತು ಅದನ್ನು ಲಾಂಚ್ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅನೇಕ ಉತ್ಪನ್ನಗಳ ಜೊತೆಗೆ ಇವತ್ತು ಈ ಪ್ರಾಡಕ್ಟ್ ಇವತ್ತು ಆಗ್ತಾ ಇದೆ ಕೆಮಫ್ನ ಕಡೆಯಿಂದ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಉತ್ಪನ್ನಗಳು ಇವತ್ತು ನಮ್ಮ ಮೈಸೂರು ಜಿಲ್ಲೆ ಮತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ಅದು ಗ್ಯಾಲಕ್ಸಿ ರೂಪದಲ್ಲಿರ್ಬೋದು ಮಾರಾಟ ಮಳಿಗೆಗಳ ಮುಖಾಂತರ ಇರ್ಬೋದು ಭಾಳ ಯಶಸ್ವಿಯಾಗಿ ಮಾರಾಟ ಆಗ್ತಕ್ಕಂಥದ್ದು ಮತ್ತೆ ಮುಂದೆ ರೈತರ ಪರವಾಗಿ ರೈತರ ಒಂದು ಬೆನ್ನಲು ಆಗಿರ್ತಕ್ಕಂತಹ ಕೇಮೆ ಕೂಡ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಬರೀ ಕೇವಲ ಹಾಲು ಮತ್ತು ಮೊಸರನ್ನೇ ಮಾರಾಟ ಮಾಡಿದ್ರೆ ಹೈನುಗಾರಿಕೆ ಬೆಳಿಲಿಕ್ಕೆ ತುಂಬ ಕಷ್ಟ ಆಗ್ತಕ್ಕಂಥ ಒಂದು ಮನವರಿಕೆಯಿಂದ ಆಗಲಿ ಇವತ್ತು ಮೈಸೂರು ಜಿಲ್ಲೆಯಲ್ಲೇ ಒಂಬತ್ತು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆಗ್ತಾ ಇದೆ ಒಟ್ಟಾರೆ ಕರ್ನಾಟಕದಲ್ಲಿ ಒಂದು ಕೋಟಿಗೂ ಹೆಚ್ಚು ಹಾಲು ಉತ್ಪಾದನೆ ಆಗ್ತಿರ್ತಕ್ಕಂಥದ್ದು ಅದರಲ್ಲಿ ಹಾಲಿನ ರೂಪ ಹಾಲಿನ ಮುಖಾಂತರ ಮತ್ತು ಮೊಸರು ಎರಡನ್ನೂ ಸೇರಿದ್ರು ಕೂಡ ಇಡೀ ಕರ್ನಾಟಕದಲ್ಲಿ ಐವತ್ತು ಲಕ್ಷ ಲೀಟ್ರ್ ಮಾತ್ರ ಮಾರಾಟ ಆಗ್ತಕ್ಕಂಥದ್ದು ಉಳಿದಂಥ ಐವತ್ತು ಲಕ್ಷ ಲೀಟ್ರ್ ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಮಾರಾಟವನ್ನು ಇದ್ದೀವಿ ಮತ್ತು ಹಾಲಿನ ರೂಪದಲ್ಲಿ ಬೇರೆ ಉತ್ಪನ್ನಗಳನ್ನು ತಯಾರು ಮಾಡಿ ಅದನ್ನು ಕೂಡ ಬೇರೆ ರಾಜ್ಯಗಳಲ್ಲಿ ಅದನ್ನು ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನು ಯಶಸ್ವಿಯಾಗಿ ನಮ್ಮ ಕರ್ನಾಟಕ ಮಹಾಮಂಡಳ ಅದನ್ನು ನಿರ್ವಹಿಸ್ತಿರ್ತಕ್ಕಂಥದ್ದು ಅದರ ಜೊತೆ ಜೊತೆಗೆ ನಾವು ಕೂಡ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ನಮ್ಮಲ್ಲೂ ಕೂಡ ಐದು ಉತ್ಪನ್ನಗಳಿವಾಗ ಈಗಾಗಲೇ ನಾವು ಉತ್ಪಾದನೆಯನ್ನು ಮಾಡಿ ನಮ್ಮ ಮೈಸೂರು ಜಿಲ್ಲೆಯ ಜೊತೆಗೆ ಬೇರೆ ಬೇರೆ ಜಿಲ್ಲೆಗೂ ಕೂಡ ನಾವು ಸಪ್ಲೈಯನ್ನು ಮಾಡ್ತಿರ್ತಕ್ಕಂಥದ್ದು ಅದರ ಜೊತೆಗೆ ಹೆಟ್ರಾಫ್ಯಾಕ್ ಘಟಕವನ್ನು ಕೂಡ ನಾವೀಗ ಆಲ್ರೆಡಿ ಪ್ರಾರಂಭವನ್ನು ಮಾಡಿದ್ದೇವೆ ಒಂಬತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಒಂಬತ್ತು ಲಕ್ಷ ಏನು ಹಾಲು ಉತ್ಪಾದನೆ ಆಗುತ್ತೆ ಅದರ ಜೊತೆಗೆ ನಮ್ಮಲ್ಲಿ ಮಾರಾಟ ಆಗ್ತಕ್ಕಂಥದ್ದು ಹಾಲು ಮೂರು ಲಕ್ಷ ಲೀಟ್ರು ಮೊಸರು ಮಸ್ಗೆಯಿಂದ ಒಂದು ಲಕ್ಷ ಇನ್ನಿತರ ಉತ್ಪನ್ನಗಳು ಒಂದು ಐವತ್ತು ಸಾವಿರ ಲೀಟ್ರ್ ಖರ್ಚಾಗುತ್ತೆ ಇನ್ನು ಉಳಿಕೆ ಮೂರುವರೆ ಲಕ್ಷ ಲೀಟ್ರ್ ಹಾಲನ್ನು ಕೂಡ ಅದನ್ನು ಬೇರೆ ರೂಪದಲ್ಲಿ ನಾವು ಮಾರಾಟವನ್ನು ಮಾಡಬೇಕು ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟದಲ್ಲಿ ಪೌಡರ್ ಪ್ಲಾಂಟ್ ಇರ್ಬೋದು ಮತ್ತು ಪನ್ನೀರ್ ಘಟಕವನ್ನು ಕೂಡ ನಾವು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ನಮ್ಮ ಐನ್ ಆಡಳಿತ ಮಂಡಳಿ ತೀರ್ಮಾನವನ್ನು ಮಾಡಿದ್ದೇವೆ ರೈತರಿಗೆ ಅನುಕೂಲ ಆಗಬೇಕು ಇದು ಒಂದು ರೈತರ ಸಂಸ್ಥೆ ರೈತರ ಸಂಸ್ಥೆಯಾಗಿರ್ತಕ್ಕದ್ರಿಂದ ನಾವು ಅದೇ ಅದಿ ಒಂದು ಮಾರುಕಟ್ಟೆಯಿಂದ ಅತಿ ಹೆಚ್ಚಿನ ಆದಾಯಕ್ಕೋಸ್ಕರ ಆಗಲಿ ಒಂದು ದೂರಭ್ಯಾಸದಿಂದ ನಮಗೆ ಹೆಚ್ಚು ಲಾಭಾಂಶ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಆಗಲಿ ನಾವು ಮಾರಾಟವನ್ನು ಮಾಡತಕ್ಕಂಥದ್ದಲ್ಲ ಗ್ರಾಹಕರ ಹಿತದೃಷ್ಟಿಯಿಂದ ಕೂಡ ನಮ್ಮ ಹಲವಾರು ಉತ್ಪನ್ನಗಳೇನಿದೆ ಯಾವುದೇ ಅಡಾಲ್ಟ್ರೇಷನ್ ಇಲ್ಲದೇ ಭಾಳ ನೈಸರ್ಗಿಕವಾಗಿ ಆದಷ್ಟು ಪ್ರಾಮಾಣಿಕವಾಗಿ ಗ್ರಾಹಕರಿಗೆ ಒಂದು ಒಳ್ಳೆ ಉತ್ಪನ್ನಗಳನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕೆ ಎಂ ಎಫ್ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು ಜೊತೆಗೆ ಗ್ರಾಹಕರು ಕೂಡ ನಮ್ಮ ನಂದಿನಿ ಉತ್ಪನ್ನ ಅಂತ ಹೇಳಿದ್ರೆ ನಂದಿನಿ ಬ್ರ್ಯಾಂಡ್ ಅಂತ ಹೇಳಿದ್ರೆ ಬಹಳ ನಂಬಿಕೆಯನ್ನ ಇಟ್ಟು ಯಾವುದೇ ರೀತಿ ಯೋಚನೆ ಮಾಡದೇನೆ ಇವತ್ತು ಅದನ್ನು ಪಡೆದು ಪರ್ಚೇಸ್ ಮಾಡ್ತಿರ್ತಕ್ಕಂಥದ್ದು ಕೂಡ ಇರ್ಬೋದು ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಒಕ್ಕೂಟ ಇರ್ಬೋದು ಕೆ ಎಮ್ ಎಫ್ ಇರ್ಬೋದು ರೈತರ ಸಂಸ್ಥೆ ಆಗಿರೋದ್ರಿಂದ ತಾವೆಲ್ಲರೂ ಈ ಮುಖಾಂತರ ಏನಂದ್ರೆ ಸಾರ್ವಜನಿಕರ ಜೊತೆಗೆ ನಮ್ಮ ರೈತರು ಕೂಡ ಅವರಿಗೆ ನಮ್ಮ ನಂದಿನ ಉತ್ಪನ್ನಗಳನ್ನೇ ಬಳಸಬೇಕು ನಂದಿನಿ ಎಮ್ಮೆಲವಾಗಿ ಬೆಳಿಬೇಕಾದರೆ ರೈತರಿರ್ಬೋದು ಸಾರ್ವಜನಿಕರಿರ್ಬೋದು ರೈತರ ಸಂಸ್ಥೆಯಲ್ಲಿ ಉತ್ಪನ್ನ ಹಾಕ್ತಿರ್ತಕ್ಕಂತಹ ಉತ್ಪನ್ನಗಳನ್ನು ಖರೀದಿ ಮಾಡಿ ಪ್ರತಿದಿನ ಅದನ್ನು ಉಪಯೋಗಿಸ್ಬೇಕು ಅಂತ ನಿಮ್ಮಗಳ ಮುಖಾಂತರ ಮನವಿಯನ್ನು ಕೂಡ ಮಾಡ್ತಾ ಹಾಗೆ ಇವತ್ತು ಆಗಿಸಿರ್ತಕ್ಕಂತಹ ಎಲ್ಲ ಏನು ಮಾರಾಟ ಅಧಿಕೃತ ಮಾರಾಟಗಾರರಿದ್ದೀರಿ ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಿಗೆ ಇವತ್ತು ಯಾವುದೇ ಸಣ್ಣಪುಟ್ಟ ಸಮಸ್ಯೆಗಳಿದ್ರು ಕೂಡ ಅನೇಕ ಸಮಸ್ಯೆಗಳನ್ನ ಆ ಕಾಲದಲ್ಲೇ ಪರಿಹಾರವನ್ನು ಮಾಡಿದೀವಿ ಅಂತ ನಾವಾದರೂ ಅನ್ಕೊಂಡಿದೀವಿ ಇನ್ನಿರ್ತಕ್ಕಂಥ ಹಲವಾರು ಸಮಸ್ಯೆಗಳೇನಾದರೂ ಇದ್ರು ಇವತ್ತು ನಿಮ್ಮ ಪರಿಹಾರ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ